ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಮೊದಲೇ ತಿಳಿಸಿದಾಗೆ ಈ ಮೊದಲೇ ಒಂದು ವಿಡಿಯೋ ಮಾಡಿದ್ವಿ ಶುಂಠಿಯ ದರದ ಬಗ್ಗೆ. ಇವತ್ತು ಮುಂದುವರೆದ ಭಾಗವಾಗಿ ಅದನ್ನು ನಮಗೆ ನಾನು ಪ್ರಸ್ತುತ ಪಡಲಿಕ್ಕೆ ಇವತ್ತು ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಸ್ನೇಹಿತರೆ. ಶುಂಠಿಯಲ್ಲಿ ನಮಗೆ ನಾವು ಮೊದಲನೇ ವಿಡಿಯೋದಲ್ಲಿ ಮಾಡಿದಾಗ 1600ರಿಂದ 700, 800 ತನಕನೂ ದರ ಇತ್ತು. ಆ ವಿಡಿಯೋದಲ್ಲಿ ನಾವು ಸ್ಪಷ್ಟವಾಗಿ ಹೇಳಿದ್ದು ಅಂದರೆ ಎಲ್ಲದನ್ನು ನಾವು ಇದನ್ನು ನಾವು ನಿರೀಕ್ಷೆ ಅಂತ ಹೇಳಿದ್ವಿ. ನಮ್ಮ ನಿರೀಕ್ಷೆ ಪ್ರಕಾರ 100 ರೂಪಾಯಿ ಕಡಿಮೆ ಆಗ್ಬೋದು ಅನ್ನೋದು ನಮ್ಮ ನಿರೀಕ್ಷೆ ಇತ್ತು. ದುರದೃಷ್ಟವಶಾತ್ ಹಾಗೆ ಆಗಿದೆ ಸ್ನೇಹಿತರೆ. ನವೆಂಬರ್ 10ರಿಂದ 13ನೇ ತಾರೀಕಿನ ಅಂದಾಜಿನ ಮಾರ್ಕೆಟಲ್ಲಿ ನಾವು ಬೆಲೆ ನೋಡೋದಾದರೆ, ನವೆಂಬರ್ 10ರಿಂದ 13 ತನಕದ ಮಾರ್ಕೆಟಲ್ಲಿ ನಾವು ಬೆಲೆ ನೋಡೋದಾದರೆ 1600ರಿಂದ 700 ಡ್ರೈಗಿದೆ. 1650ರಿಂದ 1750ರ ತನಕ ನಮಗೆ ವಾಷಿಂಗಿಗೆ ನಮ್ಮೆಲ್ಲ ರೈತ ಮಿತ್ರರಿಗೆ ಸಿಕ್ಕಿದೆ ಸ್ನೇಹಿತರೆ. ಇದಕ್ಕೆ ಕಾರಣಗಳು ಏನು ಅಂತ ಹೇಳಿ ನಾನು ಇದರ ಮೊದಲನೇ ವಿಡಿಯೋದಲ್ಲೇ ಹೇಳಿದ್ದೆ. ಸಾಕಷ್ಟು ರೋಗ ಬಾಧೆ ಇದೆ ಮತ್ತು ಸಾಕಷ್ಟು ಹಬ್ಬದ ಸರದಿಯ ರಜೆಗಳು ಕಳೆದುಕೊಂಡ ತಕ್ಷಣ ಎಲ್ಲ ರೈತರು ಒಂದೇ ಬಾರಿ ಕೀಳಲಿಕ್ಕೆ ಶುರು ಮಾಡಿದಾಗ ಇನ್ನೊಂದು 100 ರೂಪಾಯಿಯಷ್ಟು ಬೆಲೆ ಕುಂಠಿತವಾಗಬಹುದು ಅನ್ನೋದು ನನ್ನ ಅನುಮಾನ ಇತ್ತು. ಆ ನಿರೀಕ್ಷೆ ಸರಿಯಾಗಿದೆ. ಹಾಗಾಗಿ ಇದು ನಮಗೆ 10ರಿಂದ 13ನೇ ತಾರೀಕು ತನಕ 1600ರ ಆಜುಬಾಜಿನಲ್ಲಿ ನಮಗೆ ಶುಂಠಿಯ ಬೆಲೆ ಇದೆ ಸ್ನೇಹಿತರೆ, ಡ್ರೈ ಇದೆ. ಇದನ್ನು ನಾನು ತುಂಬ ವಿಶೇಷವಾಗಿ ವಿಸ್ತೃತವಾಗಿ ಏರಿಯಾ ವೈಸು ಹಾಗೆ ಹೀಗೆ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ಇದು ನಮಗೆ 60 kg ಒಂದು ಚೀಲ ಇದೆ, ಇದೆಲ್ಲರಿಗೂ ಅರ್ಥ ಆಗುತ್ತೆ, ತುಂಬ ಸಿಂಪಲ್ ಇದೆ ವಿಷಯ. ಪ್ರಾದೇಶಿಕವಾರವಾಗಿ ನಾವು ನೋಡ್ತಾ ಹೋದಾಗ ಅಂಥ ದೊಡ್ಡ ವ್ಯತ್ಯಾಸಗಳಿಲ್ಲ. ಒಂದು 50 ರೂಪಾಯಿಯಷ್ಟು ಹಿಂದೆ ಮುಂದೆ ವ್ಯತ್ಯಾಸಗಳಿರ್ಬೋದು. ಅದಕ್ಕೆ ಟ್ರಾನ್ಸ್ಪೋರ್ಟೇಷನ್ ಕಾರಣದಿಂದ ಆ ವ್ಯತ್ಯಾಸಗಳು ಬಂದಿರ್ಬೋದು ಅಂತ ಸಹಿತ ನಾನು ಭಾವಿಸ್ತೇನೆ ಸ್ನೇಹಿತರೆ. ಹಾಗಾಗಿ ನಾನು ಇಂತಿಂಥ ಊರಲ್ಲಿ ಇಂತಿಂಥ ರೇಟು ಅನ್ನೋ ಒಂದು ವಿಶೇಷವಾದ ವಿಶ್ಲೇಷಣೆಗೆ ನಾನು ಹೋಗೋದಿಲ್ಲ ಸ್ನೇಹಿತರೆ. ಇನ್ನು ಇವತ್ತಿನ ನವೆಂಬರ್ಲಿ ಇವತ್ತಿನ 14ನೇ ತಾರೀಕಿಂದ ಒಂದು 20ನೇ ತಾರೀಕು ತನಕ ನಾವು ಪ್ರೆಡಿಕ್ಷನ್ ಮಾಡಲಿಕ್ಕೆ ಟ್ರೈ ಮಾಡೋಣ. ಏನೇನೋ ಬೆಲೆ ಇರ್ಬೋದು ಅನ್ನೋದನ್ನು ನಾವು ಊಹಿಸಲಿಕ್ಕೆ ಪ್ರಯತ್ನ ಮಾಡೋಣ. ಇದೆಲ್ಲದೂ ಊಹೆನೇ. ಶುಂಠಿ ಬೆಲೆಯಲ್ಲಿ ನಿಮ್ಗೆಲ್ಲರಿಗೂ ನಾನು ಮೊದಲನೇ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಯಾರೂ ಸಹಿತ ಶುಂಠಿ ಬೆಲೆ ಹೀಗೆ ಆಗುತ್ತೆ, ಈ ಕಾಲಘಟ್ಟದಲ್ಲಿ ಹೀಗಾಗುತ್ತೆ, ಈ ತಿಂಗಳಲ್ಲಿ ಹೀಗಾಗುತ್ತೆ, ಮುಂದಿನ ತಿಂಗಳಲ್ಲಿ ಹೀಗಾಗುತ್ತೆ, ಈ ವರ್ಷದಲ್ಲಿ ಇಷ್ಟ ಆಗುತ್ತೆ ಅಂತ ಹೇಳಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಹೋದ ವರ್ಷ ಹಿಂದಿನ ವರ್ಷ 12,000 ರೂಪಾಯಿ ಒಂದು ಮೂಟೆ ಕೊಟ್ಟಿರೋ ಪ್ರಮೇಯ ಇದೆ. ಇವತ್ತಿಗೆ ನಮಗೆ 2,000 ಸಿಕ್ಕಿದ್ರೆ ಸಾಕಪ್ಪ ಅಂತ ರೈತರು, ನಾವು ಕಷ್ಟಪಟ್ಟು ಬೆಳೆದಿರ್ತಕ್ಕಂಥ ರೈತರು ನಾವು ಅದನ್ನು ನಿರೀಕ್ಷೆ ಮಾಡುವಂಥ ಪ್ರಮೇಯ ಇದೆ. ಇದು ಈ ಬೆಳೆಯ ವಿಶೇಷತೆ ಅಂದ್ಕೊಳ್ಳಿ, ಒಂದು ಅವಲಕ್ಷಣ ಅಂದ್ಕೊಳ್ಳಿ, ಎರಡೂ ನಡೀತದೆ. ಶುಂಠಿನಲ್ಲಿ ನಾವು ಬೆಳೆಯನ್ನು ಮಾಡೋದಾದರೆ ಇದನ್ನೆಲ್ಲದನ್ನು ಎದುರಿಸಲಿಕ್ಕೆ ನಾವು ಸಿದ್ಧರಿರಬೇಕು. ಇದೆಲ್ಲದನ್ನು ಎದುರಿಸಲಿಕ್ಕೆ ನಾವು ಮಾನಸಿಕವಾಗೂ ಸಿದ್ಧರಿರಬೇಕು. ಯಾಕೆ ಅಂತ ಹೇಳಿ ನಾವು ನಮ್ಮ ಶುಂಠಿಯ ಸರಣಿಗಳಲ್ಲಿ ಹತ್ತತ್ರ ಒಂದು 30 ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಮಾಡಿದ್ದೇವೆ. ಎಲ್ಲ ಹಂತಗಳಲ್ಲೂ ನಾವು ರೈತರಿಗೆ ಅವರ ಸಂಗಾತಿಗಳಾಗಿ ನಾವು ಪ್ರತಿ ವಿಷಯಗಳನ್ನು ವಿವರಗಳನ್ನು ತಿಳಿಸ್ತಾ ಬಂದಿದ್ದೇವೆ. ಪ್ರತಿ ವಿವರ ವಿಷಯಗಳನ್ನು ತಿಳಿಸುವಾಗ, ಪ್ರತಿ ಸಮಸ್ಯೆಗೆ ಪರಿಹಾರ ಸೂಚಿಸುವಾಗ ನಾವು ದುಂದು ವೆಚ್ಚ ಬೇಡ, ಮಿತವ್ಯಯದಲ್ಲೇ ನಾವು ಮಾಡಬೇಕು ಅಂತ ಹೇಳಿದ್ದೇವೆ. ಆಗಲೂ ಸಹಿತ ನಾವು ಸ್ಪಷ್ಟವಾಗಿ ಹೇಳಿದ್ದು 10,000 ರೂಪಾಯಿ ಮೂಟೆಗಿದ್ದರೂ ನಾವು ಮಿತವ್ಯಯದಲ್ಲೇ ಹೋಗಬೇಕು ಅಂತ ಹೇಳಿ. ಹಾಗಾಗಿ ನಮ್ಮ ಯಾರ್ಯಾರು ಒಂದು ರೈತ ಮಿತ್ರರು ನಮ್ಮ ಸಲಹೆ ಸೂಚನೆಗಳು ಅಥವಾ ನಮ್ಮ ವರದಿಗಳನ್ನು ಆಧರಿಸಿ ಕೃಷಿ ಮಾಡಿದ್ದಾರೆ, ಅವರೆಲ್ಲ ಮಿತವ್ಯಯದಲ್ಲೇ ಮಾಡಿದ್ದಾರೆ. ಇಳುವರಿ ತೆಗೆಯೋದು ಮಾತ್ರ ನಮ್ಮ ಕೈಲಿದೆ, ಬೆಳೆ ಮಾತ್ರ ನಮ್ಮ ಕೈಲಿದೆ, ಬೆಲೆ ನಮ್ಮ ಕೈಲಿ ಇಲ್ಲ ಅನ್ನೋದನ್ನು ನಾವು ಪ್ರತಿ ಬಾರಿ ಸಾರಿ ಸಾರಿ ಹೇಳಿದ್ದೇವೆ. ಇದು ಹಾಗೆ ಆಗ್ತಾ ಇದೆ. ಅದರ ಜೊತೆಗೆ ನಾವು ಗಮನ ಇಡಬೇಕಾಗಿದ್ದು ಏನಂದರೆ, ಮುಂದಿನ ಏನು ಕೆಲವೇ ದಿನಗಳಲ್ಲಿ, ಈಗ ನಮಗೆ ನವೆಂಬರ್ 14, 15, 20ರ ತನಕ ನಮಗೆ ಅಂದಾಜು ಡ್ರೈ ಏನಿದೆ ಇನ್ನೂ ಒಂದು 100 ರೂಪಾಯಿ ಕಮ್ಮಿ ಆಗುವ ಎಲ್ಲ ಲಕ್ಷಣಗಳು ಇದೆ. ಯಾವುದಕ್ಕೂ ರೈತರು ಗಾಬರಿ ಆಗೋದು ಬೇಡ, ಯಾವುದೇ ರೀತಿಯ ಭಯ ಪಡೋದು ಬೇಡ. ಇದು ನಾವು ವಸ್ತುನಿಷ್ಠ ವಿಶ್ಲೇಷಣೆ ಆಗಿದೆ ಸ್ನೇಹಿತರೆ. ಮತ್ತು ವಾಷಿಂಗ್ ಏನಿದೆ 1500ರಿಂದ 1600 ತನಕ ಈ ಒಂದು 14ನೇ ತಾರೀಕಿಂದ 20ನೇ ತಾರೀಕು ತನಕ ಇರೋ ಅನುಮಾನಗಳಿದೆ. ಇದು ತಪ್ಪಾಗ್ಬೋದು, ಇದು ತಪ್ಪಾಗಲಿ ಅಂತ ನಾನು ಬಯಸ್ತೇನೆ, ಭಾವಿಸ್ತೇನೆ. 2000 ಮೇಲೇ ಹೋಗ್ಬಿಡ್ಲಿ ಎಕ್ಸಾಮು, ರೈತರಿಗೆಲ್ಲರಿಗೂ ಖುಷಿಯಾಗುತ್ತೆ. ನಾನು ರೈತ, ನಾನು ಶುಂಠಿ ಬೆಳೆದೀನಿ, ನನಗೂ ಖುಷಿಯಾಗುತ್ತೆ ಸ್ನೇಹಿತರೆ. ಆದರೆ ವಿಶ್ಲೇಷಣೆ ಪ್ರಕಾರ ಇದಿದೆ, ಕಾರಣಗಳು ಸಾಕಷ್ಟಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿನ ವ್ಯತ್ಯಯ, ರೋಗದ ಪರಿಣಾಮ, ರೈತರು ಗಾಬರಿಯಾಗಿ ಒಟ್ಟೊಟ್ಟಿಗೆ ಕೀಳ್ತಾ ಇದ್ದಾರೆ. ಬೆಲೆ ಕಡಿಮೆ ಆಗಿದೆ ಅಂದ ತಕ್ಷಣವೇ ಇನ್ನೂ ಕಡಿಮೆ ಆಗುತ್ತೆ, ಸಾಕಷ್ಟು ಕಡಿಮೆ ಆಗ್ಬಿಡತ್ತೆ ಅನ್ನೋ ಗಾಬರಿಯಲ್ಲಿ ಕೀಳ್ತಾ ಇದ್ದಾರೆ. ತಪ್ಪು ಅಂತ ಹೇಳಲ್ಲ, ಆಗ್ಲೂಬಹುದು, ಅದೊಂದು ಸಾಕಾರಣನೂ ಇರ್ಬೋದು, ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡೋದಿಲ್ಲ ಸ್ನೇಹಿತರೆ. ಆದರೆ ನವೆಂಬರ್ 20ನೇ ತಾರೀಕು ನಂತರ ನಮಗೆ ಒಂದು ಸ್ವಲ್ಪ ಚೇತರಿಕೆ ಕಾಣಬಹುದು ಅನ್ನೋದು ನಮ್ಮ ಚೇತರಿಕೆ ಕಾಣಬಹುದು ಸ್ನೇಹಿತರೆ. ನಮ್ಮ ಅನುಭವ ಇದು. ನಾವು ರೈತರಾಗಿ ವಿಶೇಷವಾಗಿ ನಾವು ರೈತರು ಏನೇನು ಮಾಡ್ತಿದ್ದೇವೆ, ಹಿಸ್ಟಾರಿಕಲ್ ಪ್ರೈಸ್ ಅಂತ ಏನು ಹೇಳ್ತೇವೆ, ಕಳೆದ 10 ವರ್ಷ 20 ವರ್ಷದಲ್ಲಿ ಶುಂಠಿ ಬೆಲೆ ಹೇಗೆ ಅದು ಬಿಹೇವ್ ಮಾಡಿದೆ ಅನ್ನೋದನ್ನು ನಾವು ಗಮನದಿಟ್ಟು ನೋಡಿದಾಗ ನಮಗೆ ನವೆಂಬರ್ 20 ನಂತರ ಅಥವಾ ಡಿಸೆಂಬರ್ ಮೊದಲನೇ ವಾರದಲ್ಲಿ ಶುಂಠಿಗೆ ಒಂದಷ್ಟು ಬೆಲೆಯಲ್ಲಿ ಚೇತರಿಕೆ ಕಾಣಬಹುದು. 1700ರಿಂದ 1800 ತನಕ ನಾವು ನಿರೀಕ್ಷಿಸಬಹುದು. ಇದನ್ನು ನಾವು ಗಮನದಲ್ಲಿ ಇಡಬೇಕು. ವಿಶೇಷವಾಗಿ ನಮಗೆ ಕಾರಣಗಳು ಅತಿ ಹೆಚ್ಚು ರೋಗ ಬಂದಿದ್ದರಿಂದ ಶುಂಠಿ ಎಲ್ಲರೂ ಕಿತ್ತಿದ್ದಾರೆ, ರೇಟ್ ಕಮ್ಮಿ ಆಗಲಿಕ್ಕೆ ಅದೊಂದು ಕಾರಣ ಆಗಿದೆ. ನೀರಾವರಿ ಸಮಸ್ಯೆ ಇರೋರು ಒಂದಿಷ್ಟು ಕಿತ್ತಿದ್ದಾರೆ. ವಿಪರೀತ ದರ ಕಡಿಮೆ ಆಗ್ತಿದೆ ಅನ್ನೋ ಭಯದಲ್ಲಿ ಹೆಚ್ಚೆಚ್ಚು ರೈತರು ಕಿತ್ತು ಒಂದೇ ಸರಿಗೆ ಮಾರ್ಕೆಟಿಗೆ ನಿಮಗೆ ಬಂದಿದ್ದರಿಂದನೂ ಶುಂಠಿಯ ಬೆಲೆ ಕಮ್ಮಿ ಆಗಿದೆ. ಸಾಕಷ್ಟು ಮೊದಲೇ ಹೇಳಿದಾಗೆ ದೇಶೀಯವಾಗಿ ವಿದೇಶದ ವಿವಿಧ ವಿಷಯಗಳ ಕುರಿತಾಗಿಯೂ ಇದರಲ್ಲಿ ವ್ಯತ್ಯಾಸಗಳು ಬರುತ್ತೆ, ಅರ್ಥ ಆಗಲ್ಲ. ಇವತ್ತಿಗೆ 365 ದಿವಸದ ಹಿಂದೆ 12,000 ಇರೋ ಶುಂಠಿ ಇರೋದಾದರೆ ಇವತ್ತಿಗೆ 2,000 ಇರುತ್ತೆ ಅನ್ನೋದಾದರೆ ಅದು ಏನು ಲಾಜಿಕ್ಕು, ಯಾವ ಲೆಕ್ಕಾಚಾರದಲ್ಲಿ ಆ ಥರ ಆಗುತ್ತೆ ಅನ್ನೋದು ಅಷ್ಟು ಸ್ಪಷ್ಟವಾಗಿಲ್ಲ. ಇದು ಅಷ್ಟು ಯಾರ ಕೈಯಲ್ಲೂ ಯಾರ ತಲೆಗೂ ಹೋಗುವಂಥ ವಿಷಯ ಅಲ್ಲ ಅನ್ನೋದು ನಮ್ಮ ರೈತರಿಗೂ ಸಹಿತ ಗೊತ್ತು. ಅನಾವಶ್ಯಕವಾಗಿ ಗಾಬರಿ ಬೀಳಬೇಡಿ.
ಅನಗತ್ಯ ಖರ್ಚು ವೆಚ್ಚಗಳಿಗೆ ಕಡಿವಾಣ ಹಾಕಬೇಕಾಗಿದ್ದು ನಾವು ಮೊದಲೇ ಮಾಡಬೇಕಿತ್ತು. ಇವತ್ತು ಚಿಂತಿಸ ಫಲ ಇಲ್ಲ, ಅದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಶುಂಠಿ ಯಾರ್ಯಾರು ಸತತವಾಗಿ ಬೆಳೀತಾ ಬಂದಿದ್ದಾರೆ ಅವರೆಲ್ಲರಿಗೂ ಇದ್ರ ವಿಷಯ ಗೊತ್ತು. ಪ್ರತಿ 5 ವರ್ಷದ ಒಂದು ಸೈಕಲ್ ಇದೆ. 5 ವರ್ಷದ ಒಂದು ಸೈಕಲಲ್ಲಿ ನಮಗೆ 2 ವರ್ಷ ಅತ್ಯುತ್ತಮವಾದ ಬೆಳೆ ಬರುತ್ತೆ, ಅತಿ ಹೆಚ್ಚು ಲಾಭ ಬಂದಿರುತ್ತೆ. ಇನ್ನು 2 ಅಥವಾ 3 ವರ್ಷ ನಮಗೆ ಅಟ್ ಪಾರ್ ಅಂತ ಏನು ಹೇಳ್ತೀವಿ, ಲಾಭನೂ ಇಲ್ಲ ಅಥವಾ ನಷ್ಟನೂ ಇಲ್ಲ ಆ ಪ್ರಮೇಯದಲ್ಲಿರುತ್ತೆ. ಅತಿ ಹೆಚ್ಚು ರೋಗ ಬಂದಿದ್ದು ಸರಿಯಾಗಿ ನಿರ್ವಹಣೆ ಮಾಡದಿರೋ ಪ್ರಮೇಯದಲ್ಲಿ ನಮಗೆ ಒಂದಷ್ಟು ನಷ್ಟಗಳಾಗತ್ತೆ. ಇದೆಲ್ಲದನ್ನೂ ನಾವು ತಡೆದುಕೊಳ್ಳೋದಕ್ಕೆ, ಇದನ್ನೆಲ್ಲದನ್ನೂ ನಾವು ನಿಭಾಯಿಸಲಿಕ್ಕೆ ಸಿದ್ಧರಿದ್ದರೆ ಮಾತ್ರ ನಾವು ಶುಂಠಿ ಬೆಳೆಯುವಂಥ ರೈತರಾಗಬೇಕು. ಇಲ್ಲ ಅಂದರೆ ನೀವು 4 ಸರಿ ಯೋಚನೆ ಮಾಡಿ, ನಮ್ಮ ಶಕ್ತಿಗನುಗುಣವೂ ಅಷ್ಟೇ ನಾವು ಬೆಳಿಬೇಕು. ಈಗ ನನಗೆ ಶಕ್ತಿ ಇದೆ 2 ಎಕರೆ ಬೆಳೀಲಿಕ್ಕೆ, ನನಗೆ ಶಕ್ತಿ ಇದೆ 10 ಎಕರೆ ಬೆಳೀಲಿಕ್ಕೆ, ನಾನು 50 ಎಕರೆ ಬೆಳೆದ್ರೆ ಖಂಡಿತ ಅದು ಸಾಧು ಅಲ್ಲ, ಎಕನಾಮಿಕಲಿ ಅದು ಒಳ್ಳೆಯದಲ್ಲ ಅಂತ ನಾನು ನಿಮಗೆ ಈ ಮೂಲಕ ತಿಳಿಸ್ಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಕಾದು ಕಾದು ನೋಡುವ ವಿಚಾರ ಇದ್ದವರು ದಯವಿಟ್ಟು ಕಾದು ನೋಡೋ ಪ್ರಯತ್ನ ಮಾಡಬಹುದು. ನಿರ್ಧಾರ ನಿಮ್ಮದೇ. ಪ್ರತಿ ಬಾರಿ ಹೇಳಿದ ಹಾಗೆ ಇದೆಲ್ಲ ವಿಶ್ಲೇಷಣೆ ಅಷ್ಟೇ. ತೀರಾ ಗಾಬರಿ ಪಟ್ಕೊಳ್ಳೋದು ಅಥವಾ ಅನಾವಶ್ಯಕ ಯೋಚನೆಗಳಿಗೆ ಅನಾವಶ್ಯಕ ತೊಂದರೆಗಳನ್ನು ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಬೆಳೆ ಅಂದ ಮೇಲೆ ಈ ರೀತಿಯ ವ್ಯತ್ಯಾಸಗಳು ಇದ್ದೇ ಇರುತ್ತೆ. ವಿಶೇಷವಾಗಿ ಶುಂಠಿಯ ಬೆಳೆಯಲ್ಲಿ ನಾನಿಲ್ಲಿ ಒಂದು ಚಾರ್ಟ್ ಹಾಕಿದ್ದೀನಲ್ಲ, ಇದೇ ಶುಂಠಿಯ ಬೆಳೆಯ ಒಂದು ಸಂಪೂರ್ಣ ವಿಶ್ಲೇಷಣೆ. ನಮ್ಮ ಅಡಿಕೆ ಇದೆ, ಅಡಿಕೆ ನಮಗೆ 45,000ದಿಂದ 50,000, ಹೈಯೆಸ್ಟ್ 80,000 ಹೋಗುತ್ತೆ, 90,000 ಹೋಗುತ್ತೆ, ಅದು ಲೆಕ್ಕಕ್ಕಿಲ್ಲ. ಕನಿಷ್ಠ ಕನಿಷ್ಠ 44,000 ರೂಪಾಯಿ ಸಿಕ್ಕೇ ಸಿಗುತ್ತೆ, 50,000 ರೂಪಾಯಿ ತನಕ ಸಿಕ್ಕೇ ಸಿಗುತ್ತೆ. 10% ಮಾತ್ರ ವಾಲಟಿಲಿಟಿ ರೇಷಿಯೋ ಅಂತ ಹೇಳ್ತೀವಿ. ಅಂದರೆ ವ್ಯತ್ಯಯ ಆಗೋ ಪರಿಣಾಮ ಏನಿದೆ ಅದು 10% ಮಾತ್ರ. ಶುಂಠಿನಲ್ಲಿ ಹಾಗಿಲ್ಲ, ಶುಂಠಿನಲ್ಲಿ 300%, 400% ಆಗುತ್ತೆ. 2,000 ಇದ್ದಿದ್ದು 8,000ಕ್ಕೆ ಹೋಗುತ್ತೆ, ಅರ್ಥ 400% ವ್ಯತ್ಯಾಸ ಆಗುತ್ತೆ ಬೆಲೆಯಲ್ಲಿ. ಈ ಬೆಳೆ ಇರೋದೇ ಹೀಗೆ, ಇದನ್ನು ಹೀಗೆ ಒಪ್ಕೋಬೇಕು. ಇದನ್ನು ಹೀಗೆ ನಾವು ಕ್ರಮಬದ್ಧವಾಗಿ ಮಾಡಿಕೊಂಡು ಖರ್ಚನ್ನು ಕಮ್ಮಿ ಮಾಡಿಕೊಂಡು ಅಧಿಕ ಇಳುವರಿ ತೆಗೆಯೋಕ್ಕೆ ಪ್ರಮೇಯದಲ್ಲಿ ನಾವು ಹೋಗಿ ನಾವು ಕನಿಷ್ಠ ಪಕ್ಷ ನಷ್ಟದಿಂದ ಹೊರಗುಳಿಯುವ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡಬೇಕು. ನಮ್ಮ ಎಲ್ಲ ರೈತರು ಆ ಪ್ರಯತ್ನ ಮಾಡಿದ್ದೀರಿ, ಮುಂದೆನೂ ಮಾಡಿ. ವಿಶೇಷವಾಗಿ ಈ ವರ್ಷಕ್ಕೆ ಹೊಸದಾಗಿ ಯಾರು ಶುಂಠಿ ಬೆಳಿಬೇಕು ಅಂತ ಬಂದಿದ್ರಿ ಅವ್ರಿಗೆ ಮಾತ್ರ ಒಂದಿಷ್ಟು ನಿರಾಸೆ, ಅವ್ರಿಗೆ ಮಾತ್ರ ಒಂದಿಷ್ಟು ಹತಾಶೆ ಆಗಿದೆ. ನಷ್ಟ ಆಗುವ ಕೆಲವು ಭಾಗಗಳಲ್ಲಿ ನಷ್ಟ ಆಗುವ ಲಕ್ಷಣಗಳಿದೆ. ಯಾರು ಕ್ರಮಬದ್ಧವಾಗಿ ಮಾಡಿಲ್ಲ, ಎಕರೆಗೆ 300 ಚೀಲ 400 ಚೀಲದಷ್ಟು ಒಂದು ಉತ್ತಮ ಇಳುವರಿ ಯಾರಿಗೆ ತೆಗೆಯೋಕ್ಕಾಗಿಲ್ಲ, ಅವ್ರುಗಳು ನಷ್ಟಕ್ಕೆ ಹೋಗೋಕ್ಕೆ ಪ್ರಮೇಯ ಇದೆ. ಹೋದ ವರ್ಷ ವಿಪರೀತ ಬೆಲೆ ಇದ್ದ ಕಾರಣಕ್ಕೆ ಭೂಮಿಗೆ ನಾವು ಅತಿ ಹೆಚ್ಚು ಬೆಲೆ ಕೊಟ್ಟಿದ್ದೇವೆ. ಮತ್ತು ನಾವು ನ್ಯೂಟ್ರಿಷನ್ ಇರ್ಬೋದು, ಅದರಲ್ಲಿ ಔಷಧೋಪಚಾರಗಳು ಏನು ಮಾಡಬೇಕು, ಅದರಲ್ಲೂ ನಾವು ಟಾಪ್ ಎಂಡ್ ಅಂತ ಏನು ಹೇಳ್ತೇವೆ, ಒಂದು ಡ್ರಮ್ಮಿಗೆ 2,000. ಒಂದಿಷ್ಟು ವಿಸಿಟ್ ಹೋದಾಗ ನಮ್ಗೆ ಹೇಳಿದ್ರು ಅಲ್ಲಿ ಆಗ್ರೋದಲ್ಲಿ ವಿಚಿತ್ರವಾಗಿರ್ತಕ್ಕಂಥ ಪದ್ಧತಿಗಳಿದೆ. ನಿಮ್ಗೆ ಒಂದು ಡ್ರಮ್ ಬೇಕಾ ಔಷಧಿ ಅಂತ ಹೇಳಿದ್ರೆ, ಕೊಳೆ ರೋಗಕ್ಕೆ ಒಂದು ಡ್ರಮ್ಮಿನ ಔಷಧಿ ಬೇಕಂದರೆ 2,000 ಪ್ಯಾಕೇಜ್ ಇದೆ, 3,000 ಪ್ಯಾಕೇಜ್ ಇದೆ, 5,000 ಪ್ಯಾಕೇಜ್ ಇದೆ, ಯಾವ್ದು ಬೇಕು ನಿಮಗೆ? 2,000ದಲ್ಲಿ 4 ಔಷಧಿ ಸೇರಿಸಿರ್ತೀವಿ, 3,000ದಲ್ಲಿ 6 ಸೇರಿಸಿರ್ತೀವಿ, 5,000ದಲ್ಲಿ 10 ಔಷಧಿ ಸೇರಿಸಿರ್ತೀವಿ ಅಂತ ಹೇಳಿದ್ದು ಇದೆ, ಅದನ್ನು ಮಾಡಿದ್ದೂ ಇದೆ. ಆ ರೀತಿ ಎಲ್ಲ ಮಾಡಿದ್ರೆ ಯಾವ ಬೆಳೆನೂ ಅಲ್ಲ, ಯಾವ ಬೆಳೆನೂ ನಾವು ಲಾಭದಾಯಕವಾಗಿ ಬೆಳೀಲಿಕ್ಕಾಗಲ್ಲ.
ನಿಮಗೆ ಈ ನನ್ನ ಮಾತುಗಳಿಂದ ನೋವಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ನಾವು ಎಲ್ಲದನ್ನು ಕ್ರಮಬದ್ಧವಾಗಿ, ಶಿಸ್ತುಬದ್ಧವಾಗಿ, ಅದರದ್ದೇನು ಪ್ರಾಕ್ಟೀಸ್ ಇದೆ, ಸ್ಟ್ಯಾಂಡರ್ಡ್ ಪ್ರಾಕ್ಟೀಸ್ ಇದೆ, ಆ ಪ್ರಕಾರ ಮಾಡ್ಕೊಂಡು ಹೋದಾಗ ಮಾತ್ರ ಎಲ್ಲ ಬೆಳೆನೂ ನಮಗೆ ಲಾಭದಾಯಕವಾಗಿ ಆಗುತ್ತೆ. ಶುಂಠಿನಲ್ಲಿ ತುಂಬ ವ್ಯತ್ಯಾಸ ಇದೆ, ತುಂಬ ಲಾಭ ಆಗಿಬಿಡುತ್ತೆ, ಆವಾಗ ನಮಗೆ ಪ್ರಶ್ನೆ ಬರಲ್ಲ. ತುಂಬ ಲಾಸ್ ಆದಾಗ ಪ್ರಶ್ನೆ ಬರುತ್ತೆ. ಅದಕ್ಕೆ ನಾವು ಆ ಸನ್ನಿವೇಶಕ್ಕೆ ಹೊಂದ್ಕೊಳ್ಳೋ ಹಾಗೆ ನಾವು ಇರಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಶುಂಠಿಯ ಬೆಳೆಯ ಬೆಲೆ ಚೇತರಿಕೆ ಆಗಲಿ ಅಂತ ನಾನು ಆಶಿಸ್ತೀನಿ ಸ್ನೇಹಿತರೆ. ಆಗ್ಬೋದು ಅನ್ನೋದು ಒಂದು ಆಶಾಭಾವನೆ ನಮ್ಮಲ್ಲಿದೆ. ಹಾಗಾಗಿ ಎಲ್ಲರ ರೈತರಿಗೂ ಮಂದಹಾಸ ನೀಡಲಿ ಅಂತಲೂ ನಾನು ಕೇಳ್ಕೊಳ್ತೇನೆ. ಇದಿಷ್ಟು ವಿಷಯಗಳು ಇವತ್ತಿನ ಶುಂಠಿಯ ಬೆಲೆಯ ಬಗ್ಗೆ ಆಯಿತು. ಇವತ್ತಿಗೆ ಶುಂಠಿ ಬೆಲೆಯ ಕಾರ್ಯಕ್ರಮದಲ್ಲಿ ಇಲ್ಲಿ ತನಕ ನಾನು ಸೂಪರ್ ಮಿನಿಟ್ ಮಾಡಿರಲಿಲ್ಲ. ಇವತ್ತು ಅನಿವಾರ್ಯವಾಗಿ ಅದಕ್ಕೆ ಒಂದು ಸೂಪರ್ ಮಿನಿಟ್ ಮಾಡುವಂಥ ಸನ್ನಿವೇಶ ಇದೆ. ಹಾಗಾಗಿ ಇವತ್ತಿನ ಶುಂಠಿಯ ದರದ ವಿಡಿಯೋದಲ್ಲೂ ಸಹಿತ ನಿಮಗೆ ಸೂಪರ್ ಮಿನಿಟ್ ಲಭ್ಯವಿದೆ ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಎಲ್ಲ ರೈತ ಮಿತ್ರರಿಗೂ ಇದು ತಲುಪಲಿ. ಮತ್ತು ಯಾರೆಲ್ಲ ರೈತ ಮಿತ್ರರು ಇಲ್ಲಿ ತನಕ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಶೇಷ ಮಾಹಿತಿಗಳು, ವಿಶೇಷವಾಗಿರ್ತಕ್ಕಂಥ ಸೂಕ್ಷ್ಮ ವಿಷಯಗಳಿರುತ್ತೆ. ಹಾಗಾಗಿ ಯಾರನ್ನು ವಿಡಿಯೋಗಳನ್ನು ಸ್ಕಿಪ್ ಮಾಡದೇ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ಶುಂಠಿಯ ದರದಲ್ಲಿ ಇವತ್ತು ಮೊದಲನೇ ಸೂಪರ್ ಮಿನಿಟ್ ಇದೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾನು ನಿಮಗಾಗಲೇ ಒಂದೆರಡು ವಿಷಯಗಳನ್ನು ತಿಳಿಸಿದ್ದೀನಿ, ಅದನ್ನು ಮತ್ತೆ ಹೇಳ್ತೀನಿ. ಪ್ರತಿ 5 ವರ್ಷಕ್ಕೊಮ್ಮೆ ಶುಂಠಿಯ ಸೈಕಲ್ ಇದೆ. ಶುಂಠಿಯ ದರದಲ್ಲಿ ಆಗುವಂಥ ಪ್ರತಿ 5 ವರ್ಷಕ್ಕೊಮ್ಮೆ ಇದರ ಸೈಕಲ್ ಇದೆ. ಕೆಲವು ವರ್ಷ ಕೆಳಗಿದೆ, ಕೆಲವು ವರ್ಷ ಮೇಲಿದೆ, ಮತ್ತು ಕೆಲವು ವರ್ಷ ಮಧ್ಯಮವಾಗಿದೆ. ಇದನ್ನು ತಾವು ಗಮನಿಸಿ. ಇದರ ಅರ್ಥ ಇಷ್ಟೇ, ನೀವು ಅವ್ಯಾಹತವಾಗಿ ಸತತ 5 ವರ್ಷಗಳ ಕಾಲ ಶುಂಠಿ ಕೃಷಿ ಮಾಡಬೇಕು. ಎಲ್ಲ ಖರ್ಚು ವೆಚ್ಚಗಳನ್ನು ಬರೆದಿಡಬೇಕು, ಖರ್ಚು ವೆಚ್ಚಗಳು ಮಿತವ್ಯಯವಾಗಿರಬೇಕು ಮತ್ತು ಎಲ್ಲ ಆದಾಯಗಳನ್ನು ಬರೆದಿಡಬೇಕು. ಅವತ್ತು ನೀವು ತೆಗೆದು ನೋಡಿದ್ರೆ 5 ವರ್ಷಕ್ಕೆ ನೀವು ಒಂದು ಉತ್ತಮ ರೀತಿಯ ಲಾಭಾಂಶದಲ್ಲಿರ್ತೀರ, ಸಾಕಷ್ಟು ಲಾಭ ಆಗಿರುತ್ತೆ. 1 ಎಕರೆಗೆ ಇವತ್ತು ನಾವು ನಷ್ಟದ ಪ್ರಮೇಯ ಬರೋದೇ ಇಲ್ಲ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಮಿತವ್ಯಯದಲ್ಲಿ ಮಾಡಿ ಉತ್ತಮವಾದ ತಂತ್ರಜ್ಞಾನ, ಉತ್ತಮವಾದ ವೈಜ್ಞಾನಿಕ ಮಾಹಿತಿಯನ್ನು ನೀವು ತಿಳ್ಕೊಂಡು, ಅದರ ಅನುಭವಿ ರೈತರಿಂದ ತಿಳ್ಕೊಂಡು, ತಿಳಿದವರಿಂದ ತಿಳ್ಕೊಂಡು ನೀವು ಮಾಡಿದ್ರಲ್ಲಿ ಆ ರೀತಿ ನಷ್ಟಕ್ಕೆ ಹೋಗೋ ಪ್ರಮೇಯನೇ ಬರೋದಿಲ್ಲ. 1 ಎಕರೆಗೆ 300ರಿಂದ 400 ಚೀಲ ಬೆಳೆಯನ್ನು ಅನಾಯಾಸವಾಗಿ ವೈಜ್ಞಾನಿಕವಾಗಿ ಮಾಡಿದಾಗ ನಾವು ಬೆಳಿಬೋದು ಸ್ನೇಹಿತರೆ. 300 ಚೀಲ ನಾವು ಬೆಳೆದಿದ್ದೀವಿ ಅಂದ್ರೂ 1,500 ಲೆಕ್ಕ ಹಾಕಿದ್ರು ನಮಗೆ 4.5 ಲಕ್ಷದಷ್ಟು ನಮಗೆ ಅದರ ಉತ್ಪತ್ತಿ ಆಗುತ್ತೆ. 2ರಿಂದ 4 ಲಕ್ಷ ತನಕ ನಾವು ಈ ಬಾರಿ ನಮ್ಮ ರೈತ ಮಿತ್ರರಲ್ಲಿ ಕೇಳ್ಪಟ್ಟಾಗ ವಿಷಯಗಳನ್ನು ನಮಗೆ ದೊರೆತಿದ್ದು, ಕೆಲವರು 2 ಲಕ್ಷ ಖರ್ಚು ಮಾಡಿದ್ದಾರೆ, ಕೆಲವರು 4 ಲಕ್ಷ ಖರ್ಚು ಮಾಡಿದ್ದಾರೆ. ಇದನ್ನು ನಾವು ಗಮನಿಸಿದಾಗ 3 ಲಕ್ಷ ಆವರೇಜ್ ನಾವು ಖರ್ಚು ಮಾಡಿದ್ದೀವಿ ಅಂತ ಅಂದ್ಕೊಂಡ್ರು ಇವತ್ತಿಗೂ ಸಹಿತ ನಾವು 1,500 ಬೆಲೆ ಇದ್ದರೂ ನಾವು 1.5 ಲಕ್ಷ ರೂಪಾಯಿ ನಾವು ಲಾಭದಲ್ಲೇ ಇದ್ದೇವೆ. ಕೆಲವೊಂದಷ್ಟು ವಿಶೇಷ ಸಂದರ್ಭಗಳಿದೆ. ಈ ವರ್ಷ ಬಿತ್ತನೆಯೂ ನಾನು ಹೊಸದಾಗಿ ಖರೀದಿ ಮಾಡಿದ್ದೀನಿ, ಜಮೀನನ್ನು ನಾನು ಲೀಸಿಗೆ ಪಡೆದಿದ್ದೇನೆ ಮತ್ತು ಹೋದ ವರ್ಷ ವಿಶೇಷವಾಗಿ ಬೆಲೆ ಇದ್ದಿದ್ದರಿಂದ ಜಮೀನನ್ನು ಲೀಸು ಅತ್ಯಂತ ದುಬಾರಿಯಾಗಿ ಪಡೆದಿದ್ದೇನೆ ಅಂದ ಪ್ರಮೇಯದಲ್ಲಿ ನಿಮಗೆ ಈ 1.5 ಲಕ್ಷನೂ ಮೈನಸ್ ಆದ್ರೂ ಸಹಿತ ನೀವು ನೋ ಪ್ರಾಫಿಟ್ ನೋ ಲಾಸಲ್ಲಿ ಇರ್ತೀರ ಸ್ನೇಹಿತರೆ. ಇದನ್ನು ಗಮನಿಸಿ. ಹಾಗಾಗಿ ನಾವು ಶುಂಠಿ ಬೆಳೆಯನ್ನು ನಾವು ದೂಷಣೆ ಮಾಡಿ ಉಪಯೋಗ ಇಲ್ಲ. ನಾವು ಕ್ರಮಬದ್ಧವಾಗಿ ಮಾಡಬೇಕು, ನಾವು ಮಿತವ್ಯಯವಾಗಿ ಮಾಡಬೇಕು, ನಾವು ಅತ್ಯುತ್ತಮ ಇಳುವರಿಯನ್ನು ಪಡಿಬೇಕು. ವೈಜ್ಞಾನಿಕ ಸಲಹೆಯನ್ನು ಪಡೆದು ಅಥವಾ ಒಳ್ಳೆಯ ರೀತಿಯ ರೈತರು ಸಾಕಷ್ಟು ಜನ ಏನೇನು ಮಾಡ್ತಾ ಇದ್ದಾರೆ ಅದನ್ನು ತಿಳ್ಕೊಂಡು ನಾವು ಮಾಡೋದ್ರಿಂದ ಕ್ರಮಬದ್ಧವಾಗಿ ಮಾಡೋದ್ರಿಂದ ನಮಗೆ ಶುಂಠಿನಲ್ಲಿ ಲಾಭ ಇದೆ, ಬಿಟ್ಟರೆ ನಷ್ಟ ಇಲ್ಲ ಅಂತ ನಾನು ತಿಳಿಸ್ಕೊಡ್ಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಮತ್ತು ಮೊದಲೇ ನಾನು ಹೇಳಿದೆ, ನಮ್ಮ ಶಕ್ತಿಗೆ ಅನುಗುಣವಾಗಿ ಮಾಡಬೇಕು. ಹೋದ ವರ್ಷದ ರೇಟನ್ನು ನೋಡಿಬಿಟ್ಟು ಒಂದು ಎಕರೆಗೆ 400 ಚೀಲ ಆದರೆ ಹೋದ ವರ್ಷದ ರೇಟಲ್ಲಿ ನೀವು ಲೆಕ್ಕ ಹಾಕಿ 40 ಲಕ್ಷ ಆಯಿತು ಅಂತ ಖುಷಿ ಪಡ್ಬೋದು. 4 ಲಕ್ಷ ಖರ್ಚು ಮಾಡಿ 40 ಲಕ್ಷ ಸಿಕ್ಕಿದ್ರೆ ಅದನ್ನು ನಾವು ತಲೆಯಲ್ಲಿ ಇಟ್ಕೊಂಡು ನಮ್ಮ ಶಕ್ತಿ ಮೀರಿ ನಾವು ಮಾಡಿದ್ದಿದ್ರೆ ನಮಗೆ ಅದು ನಷ್ಟ ಉಂಟು ಮಾಡೇ ಮಾಡುತ್ತೆ. ದರ ಬಿದ್ದಾಗ ನಮಗೆ ಎಷ್ಟು ಶಕ್ತಿ ಇದೆ, ನಾವು ಎಷ್ಟು ನಿಭಾಯಿಸಬಲ್ಲೆವಿ ಅನ್ನೋದನ್ನು ಸಹಿತ ನಾವು ಕೂತು ಯೋಚನೆ ಮಾಡಿ ಮಾಡಬೇಕು. ಆ ಪ್ರಮೇಯದಲ್ಲಿ ಒಂದು ವಿಶೇಷವಾದ ವಿಷಯ ಬರುತ್ತೆ ನನ್ನ ಮನಸ್ಸಿಗೆ, ನಿಮಗೆಲ್ಲರಿಗೂ ಅದನ್ನು ತಿಳಿಸ್ಕೊಡ್ ಬಯಸ್ತೇನೆ. ಇದು ಎಲ್ಲಿ ಬಂದು ನಿಲ್ಲುತ್ತೆ? ಮತ್ತು ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಬಂದು ನಿಲ್ಲುತ್ತೆ. ನಮ್ಮ ಆರ್ಥಿಕ ನಿರ್ವಹಣೆ ಏನಿದೆ ಅದಕ್ಕೆ ಬಂದು ನಿಲ್ಲುತ್ತೆ. ಎಲ್ಲ ಕಂಪ್ನಿಗಳಿಗೆ ನಿಮಗೆ ಫೈನಾನ್ಷಿಯಲ್ ಅಡ್ವೈಸರ್ಗಳಿದ್ದಾರೆ, ಎಲ್ಲ ಕಾರ್ಖಾನೆಗಳಿಗೆ ಫೈನಾನ್ಷಿಯಲ್ ಅಡ್ವೈಸರ್ ಇದ್ದಾರೆ, ನಮ್ಮ ಸರ್ಕಾರಕ್ಕೊಬ್ಬರು ಫೈನಾನ್ಷಿಯಲ್ ಅಡ್ವೈಸರ್ ಇದ್ದಾರೆ, ಎಲ್ಲರಿಗೂ ಫೈನಾನ್ಷಿಯಲ್ ಅಡ್ವೈಸರ್ ಇದ್ದಾರೆ. ನಮ್ಮ ರೈತರಿಗೆ ಮಾತ್ರ ಯಾರೂ ಫೈನಾನ್ಷಿಯಲ್ ಅಡ್ವೈಸರ್ಸ್ ಇಲ್ಲ ಸ್ನೇಹಿತರೆ. ಈ ವರ್ಷ ನನ್ನ ಉತ್ಪತ್ತಿ 10 ಲಕ್ಷ ಆಗಿದೆ, ನನ್ನ ಖರ್ಚು 5 ಲಕ್ಷ ಆಗಿದೆ, 6 ಲಕ್ಷ ಆಗಿದೆ, ಇನ್ನು 4 ಲಕ್ಷ ನನ್ನ ಉಳಿಕೆ ಅಂದರೆ ಅದನ್ನು ಏನು ಮಾಡಬೇಕು, ಹೇಗೆ ನಿಭಾಯಿಸಬೇಕು? ಒಬ್ಬ ರೈತನಾಗಿ ನನಗೆ ಗೊತ್ತಿದೆಯಾ? ಸಾಕಷ್ಟು ಜನಕ್ಕೆ ಗೊತ್ತಿದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಯಾರ್ಯಾರಿಗೆ ಅದರದ್ದು ಅವಶ್ಯಕತೆ ಇದೆ ಅದಕ್ಕೆ ಯಾರು ಸಹಿತ ಇಲ್ಲಿ ತನಕ ಗಮನ ಹರಿಸಿದ ಹಾಗೆ ಕಾಣಲ್ಲ. ಆಮೇಲೆ ಎಲ್ಲದಕ್ಕೂ DPR, detail project report ಅಂತಾರೆ. ಒಂದು ರಸ್ತೆ ಮಾಡುವಾಗ DPR ಮಾಡಬೇಕು ಅಂತಾರೆ, ಒಂದು ಶಾಲೆ ಕಟ್ಟಬೇಕಾದ್ರೆ DPR ಮಾಡಬೇಕು ಅಂತಾರೆ. ನಮ್ಮ ರೈತರು ಯಾವತ್ತಾದರೂ ನಾನು 10 ಎಕರೆ ಅಡಿಕೆ ತೋಟ ಮಾಡಿದ್ರೆ ಅದಕ್ಕೊಂದು DPR ಮಾಡಿದ್ದೀವಾ? ಇಲ್ಲ. ನಾನು 10 ಎಕರೆ ಶುಂಠಿ ಬೆಳಿಬೇಕು, 50 ಎಕರೆ ಶುಂಠಿ ಬೆಳಿಬೇಕು ಅಂದರೆ ಅದಕ್ಕೊಂದು DPR ಮಾಡಿದ್ದೀನಿ. ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಂದರೆ ವಿವರವಾಗಿರ್ತಕ್ಕಂಥ ರಿಪೋರ್ಟ್. ನನಗೆ ಖರ್ಚಿಗೆ ಏನೇನು ಬೇಕು, ಉತ್ಪತ್ತಿ ಏನು ಬರುತ್ತೆ, ಇಷ್ಟಿಷ್ಟು ಖರ್ಚಾದ್ರೇನು, ಎಷ್ಟೆಷ್ಟು ಸಮಯದಲ್ಲಿ ಎಷ್ಟೆಷ್ಟು ಖರ್ಚು ಬರುತ್ತೆ, ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಎಷ್ಟು ಅಂದರೆ ನಾನು ನೀರಾವರಿಗೆ ಮಾಡಿದ್ದನ್ನು ಖರ್ಚು ಅಂತ ನಾನು ಸೇರಿಸಿದ್ದಾರೆ. ನಮ್ಮ ಸಾಕಷ್ಟು ರೈತ ಮಿತ್ರರು ನಾವು ಕೇಳಿದಾಗ 4.5 ಲಕ್ಷ ಆಗ್ಬಿಡ್ತು ಅಂತಾರೆ. ಯಾಕಪ್ಪ ಅಂತ ಕೇಳಿದ್ರೆ 1 ಲಕ್ಷ ಬೋರ್ ಕೊರ್ಸಿದ್ದು ಇದೆ, 50,000 ಪೈಪ್ಲೈನ್ ಮಾಡಿದ್ದಿದೆ, ಅದು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ್ರೆ ಅಸೆಟ್ ಅದು. ಅಂದರೆ ನಾವು ಅದನ್ನು ಆಸ್ತಿಯಾಗಿ ಪರಿಗಣಿಸಬೇಕು. ಈ ಥರದ ಪ್ರತಿ ಸೂಕ್ಷ್ಮಗಳನ್ನು ಗಮನಿಸಿ ಅದರ ಲಾಭ ನಷ್ಟ, ಅನುಕೂಲ ಅನಾನುಕೂಲ, ಆಮೇಲೆ ನಾವು ಹೂಡಿಕೆ ಬಂಡವಾಳದ ಹೂಡಿಕೆಯದು ಏನಿದೆ ಅದರ ಲಾಭಾಂಶ ಎಷ್ಟು. ಇವತ್ತು ನಾನು 4 ಲಕ್ಷ ಒಂದು ಎಕರೆಗೆ ಹೂಡಿಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಬ್ಯಾಂಕಿನ ಬಡ್ಡಿ ದರದಲ್ಲಿ ಲೆಕ್ಕ ಹಾಕಿದ್ರೂ ಅದು ನನಗೆ 4 ಲಕ್ಷ ಅಲ್ಲ ಖರ್ಚು, 5 ಲಕ್ಷ ಖರ್ಚು ಸ್ನೇಹಿತರೆ. ಈ ರೀತಿಯಾದ ವಿವರಗಳನ್ನು, ಈ ರೀತಿಯಾದ ವಿಚಾರಗಳನ್ನು ನಮ್ಮ ರೈತರಿಗೆ ತಿಳಿ ಹೇಳೋರು ಯಾರು? ಇದ್ರ ಬಗ್ಗೆ ನಾವು ತಿಳ್ಕೊಂಡಾಗ ಮಾತ್ರ ಸಂಪೂರ್ಣವಾಗಿ ನಾವು ಈ ಕಟಿಂಗ್ ಎಡ್ಜ್ ಟೆಕ್ನಾಲಜಿ ಅಂತ ಏನು ಹೇಳ್ತೀವಿ ಅಥವಾ ಈ ಅನಿವಾರ್ಯದ ಪರಿಸ್ಥಿತಿಗಳನ್ನು ಹೇಳ್ತೀವಿ, ನಾವು ಅದನ್ನು ಆ ಸಮಸ್ಯೆಗಳನ್ನು ನಾವು ಫೇಸ್ ಮಾಡಬಲ್ಲೆವು, ಅವನ್ನು ಎದುರಿಸಿ ನಿಲ್ಲಬಲ್ಲೆವು. ಹಾಗಾಗಿ ರೈತರಿಗೂ ನಮ್ಮ ಎಲ್ಲ ರೀತಿಯ ಸಹಕಾರ ಇದೆ, ಎಲ್ಲ ರೀತಿಯ ಪರಿಹಾರಗಳನ್ನು ನಾವು ಕಂಡುಕೊಳ್ಳೋಣ, ಆ್ಯಸ್ ಎ ಟೀಮ್ ನಾವು ವರ್ಕ್ ಮಾಡೋಣ ಅಂತ ನಾನು ಮೊದಲಿಂದನೇ ಹೇಳ್ತಾ ಇದ್ದೀನಿ. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಏನಿದೆ, ವಿಶೇಷವಾಗಿ ನಾನು ಒಬ್ಬ ರೈತಾಗಿ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಬಗ್ಗೆ ನಾವು ಇನ್ನೊಂದಷ್ಟು ತಿಳ್ಕೊಳ್ಳೋಣ. ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಬಗ್ಗೆ ತಿಳ್ಕೊಳ್ಳೋಣ. ನಿಮಗೆ ಇಂಟಿಗ್ರೇಟೆಡ್ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಗೊತ್ತು, ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್ ಗೊತ್ತು, ಇಂಟಿಗ್ರೇಟೆಡ್ ಡಿಸೀಸ್ ಮ್ಯಾನೇಜ್ಮೆಂಟ್ ಗೊತ್ತು, ಇಂಟಿಗ್ರೇಟೆಡ್ ಕ್ರಾಪ್ ಮ್ಯಾನೇಜ್ಮೆಂಟ್ ಗೊತ್ತು. ನಮ್ಮ ಎಲ್ಲ ವಿಷಯಗಳಲ್ಲಿ ಇದ್ರ ಬಗ್ಗೆ ಮಾತಾಡಿದ್ದೀವಿ. ಸಮಗ್ರ ಪೋಷಕಾಂಶ ನಿರ್ವಹಣೆ, ಸಮಗ್ರ ರೋಗ ನಿರ್ವಹಣೆ, ಸಮಗ್ರ ಕೃಷಿ ನಿರ್ವಹಣೆ ಅನ್ನೋದೇನಿದೆ ಇದು ಗೊತ್ತು. ಇನ್ಮೇಲಿಂದ ನಾವು IFM ಏನಿದೆ ಇದನ್ನು ಮಾಡೋಣ. IMF ಅಲ್ಲ, IFM integrated financial management. ಒಬ್ಬ ರೈತನ ಯಾವ ರೀತಿಯಲ್ಲಿ ತನ್ನ ಹಣಕಾಸನ್ನು ನಿರ್ವಹಣೆ ಮಾಡಬೇಕು, ಸರಿಯಾದ ಕ್ರಮದಲ್ಲಿ ನಾವು ನಿರ್ವಹಣೆ ಮಾಡೋದ್ರಿಂದ ನಾವು ಎಷ್ಟು ಸುರಕ್ಷಿತವಾಗಿರ್ಬೋದು, ನಮ್ಮ ಕುಟುಂಬಗಳನ್ನು ಎಷ್ಟು ಸುರಕ್ಷಿತವಾಗಿರ್ಬೋದು, ನಮ್ಮ ಆಪತ್ಕಾಲದಲ್ಲಿ ನಮ್ಗೆ ಏನು ಬೇಕಾಗುತ್ತೆ, ಅದಕ್ಕೋಸ್ಕರ ನಾವು ಎಷ್ಟು ತಯಾರಿದ್ದೇವೆ, ಇದೆಲ್ಲದನ್ನು ನಾನು ನಿಮ್ಮೊಂದಿಗೆ ಮುಂದಿನ ಒಂದು ವಿಡಿಯೋದಲ್ಲಿ ಸವಿಸ್ತಾರವಾಗಿ ಚರ್ಚೆ ಮಾಡ್ತೀನಿ ಸ್ನೇಹಿತರೆ. ಇಷ್ಟು ಈ ವಿಷಯನ ಇವತ್ತು ಸೂಪರ್ ಮಿನಿಟ್ನಲ್ಲಿ ತಿಳಿಸ್ತಾ, ಶುಂಠಿಯ ದರಕ್ಕೆ ಸಂಬಂಧಪಟ್ಟಾಗೆ ಯಾರೂ ಗಾಬರಿ ಆಗೋದು ಅನಾವಶ್ಯಕವಾಗಿ ಅತಿ ಹೆಚ್ಚು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲ ಸಮಯನೂ ಸರಿ ಹೋಗುತ್ತೆ, ಪ್ರತಿಯೊಂದು ಸರಿ ಹೋಗುತ್ತೆ ಅನ್ನೋದನ್ನು ತಿಳಿಸ್ತಾ ಸ್ನೇಹಿತರೆ, ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್ ಗೆಳೆಯರೆ. ನಮಸ್ಕಾರ, ಧನ್ಯವಾದಗಳು.